ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಸರಿಪಡಿಸಿದ ಪಹಣಿಗಳನ್ನು ರೈತರಿಗೆ ವಿತರಿಸಿ ಮಾತನಾಡಿದ ತಹಸೀಲ್ದಾರ್ ಮನೀಷಾ ಪತ್ರಿ ಅವರು, ಕೈಗಾರಿಕೆಗಳನ್ನು ಸ್ಥಾಪಿಸುವ ನಿಟ್ಟಿನಲ್ಲಿ ಸರ್ಕಾರ ಕೆಐಎಡಿಬಿ ತಾಲೂಕಿನ ಹೊಸಹುಡ್ಯ ಮತ್ತು ಕೊಂಡರೆಡ್ಡಿಪಲ್ಲಿ ಸಮೀಪದ ಸುಮಾರು ಆರುನೂರ ಐವತ್ತು ಎಕರೆ ಜಮೀನು ಗುರುತಿಸಿದ್ದು ಸ್ವಾಧೀನ ಪ್ರಕ್ರಿಯೆ ನಡೆಯುತ್ತಿದೆ. ಭೂ ಪರಿಹಾರ ನೀಡಿದ ನಂತರ ಜಮೀನನ್ನು ಸ್ವಾಧೀನಪಡಿಸಿಕೊಳ್ಳಲಾಗುತ್ತದೆ ಎಂದರು. ಈ ಹಂತದಲ್ಲಿ ಆಟೋಮೇಷನ್ ಸಮಸ್ಯೆಯಿಂದಾಗಿ ರೈತರ ಪಹಣಿಯಲ್ಲಿ ಕೆಐಎಡಿಬಿ ಹೆಸರು ನಮೂದಾಗಿದ್ದು, ಸಹಜವಾಗಿ ಇದು ಸುಮಾರು ನಲವತ್ತು ರೈತರಲ್ಲಿ ಆತಂಕಕ್ಕೆ ಕಾರಣವಾಗಿತ್ತು. ಈ ಬಗ್ಗೆ ಶಾಸಕ ಸುಬ್ಬಾರೆಡ್ಡಿ ಅವರ ಸೂಚನೆ ಮತ್ತು ರೈತ ಮುಖಂಡರ ಒತ್ತಾಯದಂತೆ ತಾಂತ್ರಿಕ ಸಮಸ್ಯೆ ಸರಿಪಡಿಸಿ ಮ್ಯೂಟೇಷನ್ಗಳನ್ನು ರದ್ದುಪಡಿಸಿ ಹೊಸದಾಗಿ ಹಿಂದಿನಂತೆ ರೈತರ ಹೆಸರು ಪಹಣಿಯಲ್ಲಿ ಕೂರಿಸಲಾಗಿದ್ದು, ಯಾವುದೇ ಕಾರಣಕ್ಕೂ ರೈತರು ಆತಂಕ ಪಡುವ ಅಗತ್ಯವಿಲ್ಲ ಎಂದರು. ಕೆಡಿಪಿ ಸದಸ್ಯ ಪಿ ಮಂಜುನಾಥ ರೆಡ್ಡಿ ಮಾತನಾಡಿ, ಕೈಗಾರಿಕಾ ಪ್ರದೇಶ ಸ್ಥಾಪನೆಗಾಗಿ ಭೂಮಿ ಸ್ವಾಧೀನ ಪಡಿಸಿಕೊಳ್ಳುವ ಪ್ರಕ್ರಿಯೆ ಸಂದರ್ಭದಲ್ಲಿ ಪಹಣಿಯಲ್ಲಿ ಕಾಲಂ ಒಂಬತ್ತರಲ್ಲಿ ರೈತರ ಹೆಸರಿನ ಬದಲಾಗಿ ಕೆಐಎಡಿಬಿ ಹೆಸರು ನಮೂದಾಗಿರುವುದನ್ನು ಶಾಸಕ ಸುಬ್ಬಾರೆಡ್ಡಿ ಮತ್ತು ತಹಸೀಲ್ದಾರ್ಗೆ ಲಿಖಿತ ರೂಪದಲ್ಲಿ ಸಲ್ಲಿಸಿದ್ದು, ತಕ್ಷಣ ಸರಿಪಡಿಸುವಂತೆ ಒತ್ತಾಯಿಸಿದ್ದೆವು. ಆಗಿದ್ದ ಲೋಪವನ್ನು ಸರಿಪಡಿಸಿ ಈ ಹಿಂದಿನಂತೆ ಪಹಣಿಯಲ್ಲಿ ರೈತರ ಹೆಸರು ನಮೂದಿಸಲಾಗಿದೆ ಎಂದರು.
ಎಸ್ ಎಲ್ ಎ ಅವರಿಗೆ ಒಂದು K D B S L A ಅವ್ರಿಗೆ ಒಂದು ಲಾಗಿನ್ ಬಿಟ್ಟಿದ್ದಾರೆ. ಒಂದು ಲಾಗಿನ್ ಅಂತಂದರೆ ಅದು ಭೂ ಸ್ವಾಧೀನ ಆಗೋದನ್ನ ಅವ್ರಿಗೆ ಒಂದು ಲಾಗಿನ್ ಕೊಟ್ಟಿದ್ದಾರೆ. ಅವರೇ ಅದನ್ನು ಹನ್ನೊಂದನೇ ಕಾಲಮ್ನಲ್ಲಿ ಕೂರಿಸ್ಬೇಕಾಗಿತ್ತು. ಅವ್ರೇನು ಮಾಡಿದ್ದಾರೆ, ಮಿಸ್ಟೇಕ್ ಆಗಿ ಒಂಬತ್ತನೇ ಕಾಲಮಲ್ಲಿ ಕೂರಿಸಿ ಎಲ್ಲ ಪುಷ್ ಆಯಿತು. ಪುಷ್ ಆದಮೇಲೆ ಇದು ಆಟೋ ಮ್ಯೂಟೇಷನ್ ಅಂತ ಅಂದ್ಬಿಟ್ಟು ಹೊಸದದು, ಅದು ಮುಂಚೆ ಇರಲಿಲ್ಲ. ಮುಂಚೆ ನಾವೆಲ್ಲ ತಮ್ಮ ಕೊಟ್ಟ ಮೇಲೆ ಅದು ಪಾಣಿಗಳಾಗ್ತಿತ್ತು. ಬಟ್ ಆಟೋ ಮ್ಯೂಟೇಷನ್ ಅಂತ ಅಂದ್ಬಿಟ್ಟು ಅಂದರೆ ಇಷ್ಟು ಅವಧಿನಲ್ಲಿ ಅದು ಆಟೋಮೆಟಿಕ್ಕಾಗಿ ಆಟೋ ಮ್ಯೂಟೇಷನ್ ಆಗಿದ್ರೆ ಪಾಣಿನಲ್ಲೂ ಚೇಂಜ್ ಆಗೋಗುತ್ತೆ, ಮ್ಯೂಟೇಷನ್ ಆಗೋಗುತ್ತೆ. ಸೊ ಈ ರೀತಿ ಬದಲಾವಣೆ ಆದಮೇಲೆ ಆಮೇಲೆ ಎಸ್ ಎಲ್ ಎ ಕಡೆಯಿಂದ ಕಮ್ಯುನಿಕೇಟ್ ಮಾಡಿದ್ರು, ಈ ಥರ ಮಿಸ್ಟೇಕ್ ಆಗಿದೆ, ನಮ್ಮ ಕಡೆಯಿಂದ ಮಿಸ್ಟೇಕ್ ಆಗಿರೋದು, ನಾವು ಹನ್ನೊಂದನೇ ಕಾಲಮಲ್ಲಿ ಕೂರಿಸ್ಬೇಕಾಯ್ತು, ಒಂಬತ್ತನೇ ಕಾಲಮ್ನಲ್ಲಿ ಕೂರಿಸ್ಬಿಟ್ಟಿದ್ದೀವಿ ಅಂತ. ಆಮೇಲೆ ಇವಾಗ ಮ್ಯೂಟೇಷನ್ ಆಗೋಗಿರೋದ್ರಿಂದ ನಾವು ಎ ಸಿ ಅವ್ರಿಗೆ ಒಂದು ಪತ್ರ ಬರೆದ್ವಿ ಇಮಿಡಿಯೇಟಾಗಿ. ಯಾಕಂದರೆ ಅವತ್ತು ಮೆಮೊರಾಂಡಮ್ ಇವರು ಯಾವತ್ತು ಕೊಟ್ಟರು, ರೈತರೆಲ್ಲರೂ ಬಂದು, ಇದೇ ರೈತರು ಎಲ್ಲರೂ ಬಂದು ಯಾವತ್ತು ಮೆಮೊರ ಮೆಮೊರಾಂಡಮ್ ಕೊಟ್ಟರು ಅವತ್ತಿಂದು ಈವ್ನಿಂಗ್ ಅಂದರೆ ಮೂವತ್ತು ಹನ್ನೆರಡಕ್ಕೆ ಮೆಮೊರಾಂಡಮ್ ಕೊಟ್ಟಿದ್ದು, ಅವತ್ತಿಂದು ಈವ್ನಿಂಗಿಗೆ ನಾನು ಎ ಸಿ ಅವ್ರಿಗೆ ಪತ್ರ ಬರೆದಿದ್ದೆ, ಈ ಥರ ಮ್ಯೂಟೇಷನ್ಸ್ ಆಗೋಗಿದೆ, ಅದನ್ನೆಲ್ಲ ರದ್ದು ಮಾಡಿಕೊಡ್ಬೇಕು ಅಂತ. ಅವರು ಮ್ಯೂಟೇಷನ್ಸ್ನ ರದ್ದು ಮಾಡೋಕ್ಕೆ ಮತ್ತು ಅದನ್ನು ಒಂದು ರಿಮಾಂಡ್ ಮಾಡೋಕ್ಕೆ ಅವರು ನಮಗೆ ಟೂ ಡೇಸ್ ಬ್ಯಾಕ್ ರಿಮಾಂಡ್ ಮಾಡಿ.
ಈ ಸಂದರ್ಭದಲ್ಲಿ ಸರಿಪಡಿಸಿದ ಪಹಣಿ ಮತ್ತು ಮ್ಯೂಟೇಷನ್ಗಳನ್ನು ತಹಸೀಲ್ದಾರ್ ಮನೀಷಾ ಪತ್ರಿಯವರು ರೈತರಿಗೆ ವಿತರಿಸಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಚ್ಎಸ್ ನರೇಂದ್ರ, ಬಿ ಆಂಜನೇಯ ರೆಡ್ಡಿ, ಹೇಮಚಂದ್ರ, ಶ್ರೀರಾಮನಾಯ್ಕ, ಅಶ್ವತ್ಥಪ್ಪ, ಬಾಲಚಂದ್ರ ಮತ್ತಿತರರು ಹಾಜರಿದ್ದರು. Ganesh R, C T V news, Bagepalli.